ಕ್ಯಾತ್ಮಾರ್ನಹಳ್ಳಿಲಿ ಯುವಕರನ್ನೆಲ್ಲ ಸೇರಿಸ್ಕೊಂಡು ಬ ಪತ್ರಿಕಾಗೋಷ್ಠಿ ಹೆಂಗೆ ಮಾಡೋಕ್ಕೆ ಬಿಟ್ರಿ? ಏನು ಭಾಷಣ ಮಾಡಿದ್ರು ಅವರಲ್ಲಿ? ಅವ್ರ ವಿರುದ್ಧ ನಾನು ಕಂಪ್ಲೇಂಟ್ ಕೊಟ್ಟರೆ ದಾಖಲೆ ಕಂಪ್ಲೇಂಟ್ ಯಾಕೆ ತಗೊಂಡಿಲ್ಲ ನೀವು? ಎಫ್ ಐ ಆರ್ ಯಾಕೆ ಮಾಡಲಿಲ್ಲ? ನನ್ನ ವಿರುದ್ಧ ಪೊಲೀಸ್ನವ್ರು ಇಡೀ ದೇಶಾದ್ಯಂತ ದೂರು ಕೊಡ್ತಾವ್ರು, ಇರಲಿ, ಅದೆಲ್ಲ ಕೆರಗೋಡಲ್ಲಿ ಕೊಟ್ಟವ್ರೆ, ಮೈಸೂರು ನಾಲ್ಕು ಕಡೆ ಪೊಲೀಸ್ ಸ್ಟೇಷನ್ಗಳು ಕೊಟ್ಟವ್ರೆ, ಅದೇನು ಮಾಡ್ತೀರ ಮಾಡಿ. ಅರೆಸ್ಟ್ ಮಾಡಬೇಕು ಅಂತ ಅವ್ನು ಯಾರೋ CTRavi ಅನ್ನೋನು ಬಾಯಿಗೆ ಬಂದಂಗೆಲ್ಲ ಬೆಂಗಳೂರಲ್ಲಿ ಮಾತಾಡ್ತಾನೆ, ನನ್ನ ಅರೆಸ್ಟ್ ಮಾಡಬೇಕಂತೆ. ಅರೆ ನಿಮಗೆ ಇವತ್ತು ನಿನ್ನೆ ಪರಿಸ್ಥಿತಿ, ನಿನ್ನೆ ಆಗಿದಂಥ ಇನ್ಸಿಡೆಂಟ್ಗೆ ಹೊಣೆ ಯಾರಪ್ಪ, ಅದನ್ನು ಮಾತಾಡ್ರಿ. ಇಬ್ಬರು ವಿರೋಧ ಪಕ್ಷ ನಾಯಕರು Ashok ಮತ್ತು ಛಲವಾದಿ ನಾರಾಯಣ ಸ್ವಾಮಿ ಇಬ್ಬರೂ ಬಿಗ್ಗರ್ ಜೋಕರ್ಸ್, ಬಿಗ್ ಜೋಕರ್ಸ್ ಇಬ್ರು. ನೆನ್ನೆ ಇಬ್ಬರು ಪ್ಲಕಾರ್ಡ್ ಇಟ್ಕೊಂಡು ವಿಧಾನಸೌಧದ ಮುಂದೆ ಸುತ್ತಮುತ್ತ ಸುತ್ತಾ ಇದ್ರು, ಇಬ್ಬರೇ ಇಬ್ಬರು. ಆ ಛಲವಾದಿ ನಾರಾಯಣ ಸ್ವಾಮಿಯನ್ನು ಏನೋ ದೊಡ್ಡದಾಗಿ ಏನು ನನ್ನ ಅರೆಸ್ಟ್ ಮಾಡ್ಬೇಕಂತ, ಯಾಕೆ ಅರೆಸ್ಟ್ ಮಾಡ್ಬೇಕು ಹೇಳಪ್ಪ? ಜನಗಳು ಹಿಂದೆ ಪಾಪ ಆರ್ ಎಸ್ ಎಸ್ ಚಡ್ಡಿನ ತಗೊಂಡೋಗಿ ಒತ್ಕೊಂಡು ಆ ಮಕ್ಳ ಮೇಲೆ Siddaramaiah ಮನೆ ಮುಂದ್ಗಡೆ ಒತ್ಕೊಂಡು ಹೋಗಿದ್ರಿ. ನಾನೆಲ್ಲ ಆರ್ ಎಸ್ ಎಸ್ ಚಡ್ಡಿಗಳನ್ನ ಒರ್ಸೋಕ್ಕೋಸ್ಕರ ನಿಮ್ಮನ್ನು ಎಮ್ ಎಲ್ ಸಿ ಮಾಡಿರೋ ಅನ್ಕೊಂಡಿದ್ದೆ. ಆರ್ ಎಸ್ ಎಸ್ ಚಡ್ಡಿನ ಒರ್ಸಕ್ಕಲ್ಲ, ಆರ್ ಎಸ್ ಚಡ್ಡಿನ ತೊಳೆಯೋಕ್ಕೋಸ್ಕರ ನಿಮ್ಮನ್ನು ಎಮ್ ಎಲ್ ಸಿ ಮಾಡಿ ವಿರೋಧ ಪಕ್ಷದ ನಾಯಕರು ಮಾಡಿ ದಿನನಿತ್ಯ ಕಾಂಗ್ರೆಸ್ನವ್ರನ್ನ ಬೈಯೋಂಥದಕ್ಕೆ ನಿಮ್ಮನ್ನು ಇಟ್ಕೊಂಡವ್ರೆ ಅಂತ ಭಾಳ ಸ್ಪಷ್ಟವಾಗಿದೆ. ಇದನ್ನು ಮೈಸೂರಿಗೆ ಬರ್ತೀರಿ, ದಮ್ಮು ತಾಕದ್ರೆ ನಾನು ಮುಂದೆ ಬ ಎಲ್ಲಿ ಬರ್ಬೇಕು ಹೇಳಪ್ಪ, ಬರ್ತೀನಿ ನಾನು. ಏನು ಈಗಲೂ I I stand myself. ಮೊನ್ನೆ ಇನ್ಸಿಡೆಂಟ್ಗೆ R S S is behind this ಅಂತ ನಾನು ಈ R S S B J ಪಿಯವರು ಈಗಲೂ ಅವರ ಕೈವಾಡ ಇದೆ ಎನ್ನುವಂಥದ್ದು ನನ್ನ ಆಪಾದನೆ. ನನ್ನ ಆಪಾದನೆ ನಾನು ರೈಟಿಂಗಲ್ಲಿ ಕೊಟ್ಟಿದ್ದೀನಿ, ಬರೇ ಹೇಳಿಕೆ ಕೊಟ್ಟು ಓಡೋಗುವಂಥ ವ್ಯಕ್ತಿ ಅಲ್ಲ. I have given complaint in writing to the inspector of police Udayagiri. ಅದನ್ನು ಕಾಗ್ನಿಜೆನ್ಸ್ ತಗೊಳ್ಳಿ, ಅದನ್ನು ವೆರಿಫೈ ಮಾಡಿ. ನನಗೆ ಯಾರೋ ಪಾಪ ಅವ್ನು ನಿನ್ನೆ ದಿವಸ ಅವತ್ತಿನ ಇನ್ಸಿಡೆಂಟಲ್ಲಿ ಆ ಬೆಂಗಳೂರಿಂದ ಟೆಂಪೋ ಓಡಿಸ್ಕೊಂಬಂದವನೇ, ಟೋಲ್ ಗೇಟಲ್ಲಿ ಅವನು ಓಡಿಸ್ಕೊಂಬಂದಿರುವಂಥದ್ದಕ್ಕೆ ಸಿ ಸಿ ಫುಟೇಜ್ ಇದೆ, ಅವನು ದ ಟೋಲ್ನ ಕಟ್ಟಿರುವಂಥದ್ದಕ್ಕೆ ರೆಸಿಪ್ಟ್ ಇದೆ, ವೇ ಬ್ರಿಡ್ಜಲ್ಲಿ ರೆಸಿಪ್ಟ್ ಇದೆ, ಅವನ್ನು ಸೇರಿಸ್ಕೊಂಡು ಅವನು ಅರೆಸ್ಟ್ ಮಾಡಿದ್ದೀರಿ ನೀವು. ಎಲ್ಲಿ ಯಾವ ಯಾವ ವಿಡಿಯೋ ಫುಟೇಜ್ ಇದೆ, ಕಲ್ಲುಡಿತಾ ಇರುವಂಥ ವಿಡಿಯೋ ಫುಟೇಜ್ ಎಲ್ಲಿದೆ ಅನ್ನುವಂಥದ್ದು ದಯಮಾಡಿ ತೋರಿಸ್ಬೇಕು. ನಮಗೆ ತೋರಿಸಿದ್ರು ಕೋರ್ಟ್ಗಾದ್ರೂ ಕೊಡಬೇಕಲ್ವ ನೀವು? ಒಂದು ಸಾವಿರ ಜನ ವಿರುದ್ಧ ನೀವು ದೂಕಲ್ ದೂರನ್ನು ದಾಖಲಿಸ್ತೀರಾ ಅಂತಂದು ಏನರ್ಥ? ಪೊಲೀ ಪೊಲೀಸ್ನವರು ಸಂಪೂರ್ಣವಾದ ವೈಫಲ್ಯ ಅಂತ ಹೇಳ್ತಾ ಇಲ್ಲ. ದಯಮಾಡಿ ಒನ್ ಸೈಡ್ ಮಾಡಬೇಡಿ. ನಮ್ದು ಇಂಟರ್ಫರೆನ್ಸ್ ಏನಾದರೂ ಇದೆಯಾ? ಕಾಂಗ್ರೆಸ್ನವ್ರದ್ದು ಏನಾದರೂ ಇಂಟರ್ಫರೆನ್ಸ್ ಇದೆಯಾ? ಪಾಪ ಅಲ್ಲಿನ local M L A Tanveer Sait ಅವರು ಬಹಳ ಸೌಮ್ಯವಾಗಿ ಎಲ್ಲವನ್ನು ನಿಭಾಯಿಸುವ ದಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿನ ಮುಖಂಡರುಗಳು ಅಯೂಬ್ ಖಾನ್ ಇರ್ಬೋದು, ಆರಿಫ್ ಹುಸೇನ್ ಎಲ್ಲ ಒಂದಷ್ಟು ಜನ, ನಮ್ಮ ಅಬ್ರಾರ್ ಅಂತ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಇದ್ದಾರೆ, ಅವರೆಲ್ಲ ಸೇರಿ ರಾತ್ರಿ ಮೂರು ಗಂಟೆವರೆಗೂ ಕೂತು ಎಲ್ರಿಗೂ ಸಮಾಧಾನ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಕೇಸ್ ರಿಜಿಸ್ಟರ್ ಮಾಡಿ ಅವನ್ನ ಒಳಗಡೆ ಹಾಕುವಂಥ ಕೆಲಸವನ್ನು ಬಿಗಿನಿಂಗಲ್ಲಿ ನೀವು ಯಾಕೆ ಮಾಡಲಿಲ್ಲ?
Why you have not done that ಅಂತ ಪೊಲೀಸ್ನವ್ರು ಹೇಳಿ. ಯಾಕೆಂದರೆ ಇಲ್ಲಿ ಅಧಿಕಾರಿಗಳ ಪರವಾಗಿ ಬಂದಿದ್ದೀವಿ ಅಂತ ವಿರೋಧ ಪಕ್ಷ ನಾಯಕರು, ವಿರೋಧ ಪಕ್ಷದವರು ಏನು ಬೊಬ್ಬೆ ಹೊಡಿತಾವ್ರೆ, ಅಧಿಕಾರಿಗಳಿಗೆ ಭದ್ರತೆ ಇಲ್ವಂತೆ. ಇವತ್ತು ಅದೆಲ್ಲ ಸ್ಟೇಟ್ಮೆಂಟು Ashok ಅವರೆಲ್ಲ ಯಾವ ಭದ್ರತೆಯನ್ನು ಕಳ್ಕೊಂಡಿದ್ದಾರೆ? ಅಧಿಕಾರಿಗಳಿಗೆ ಕೊಟ್ಟಂಥ ಫ್ರೀಡಮ್ಮು, ನಾವು ಕೊಟ್ಟಿರುವಂಥ ಫ್ರೀಡಮ್ಮು ನೀವು ಕೊಟ್ಟಿದ್ರಾ? ನೀವು ಹೇಳ್ದಂಗೆ ಅವ್ರು ಕೆಲಸ ಮಾಡಬೇಕಾಯ್ತು. ನಿಮ್ಮ ಪೀರಿಯಡಲ್ಲಿ ಕೆಲವು ಆಫೀಸರ್ಸ್ಗಳು ಅಲ್ಲಿ ಯಾರೋ ಲೋಕಲ್ ಎ ಸಿ ಪಿ ಆದಿಯಾಗಿ ಮೂರು ವರ್ಷದಿಂದನೂ ಇಲ್ಲೇ ಇರುವಂಥ ವ್ಯಕ್ತಿಗಳನ್ನೇ ಮೈ B J P mindset ಇಟ್ಕೊಂಡು ಕೆಲಸ ಮಾಡ್ತಾ ಇರುವಂಥ ವ್ಯಕ್ತಿಗಳನ್ನೇ ನಾವೇ ಇದು ಮತ್ತೆ ಅದನ್ನೇ ಕಂಟಿನ್ಯೂ ಮಾಡಿದ್ದೀವಲ್ಲ, ಇಟ್ಕೊಂಡೇ ಇದ್ದೀವಲ್ಲ ಅವ್ರನ್ನೇ. ನೀವು ಜನರ ಪರವಾಗಿ ಕೆಲಸ ಮಾಡಿ ಸ್ವಾಮಿ, ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡಿ ಅಂತ ನಾವು ಹೇಳ್ತಾ ಇಲ್ಲ. ಇದು ಬಹಳ ದುಃಖ ತರುವಂಥ ಒಂದು ಸಂಗತಿ. ಇವ ಯಾರು ಅನ್ನುವಂಥದ್ದು ದಯಮಾಡಿ ನೀವು ಹೇಳಿ. ಟೋಪಿ ಹಾಕ್ಕೊಂಡು ಪ್ಯಾಂಟ್ ಹಾಕ್ಕೊಂಡು R I R S S ಬೈಠಕ್ಕಲ್ಲಿ ಕೂತಿರುವಂಥ ವ್ಯಕ್ತಿ ಯಾರಿವ? ಇವತ್ತಾನೆ the same fellow Satish Satish Suresh Suresh alias Panduranga. Who is this fellow? Is from R S S? Is he not from R S S? ಏನು ಆರ್ ಎಸ್ ಎಸ್ ದೇಶ ಕಟ್ಟುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ ಅಂತ ಇದೇನಾ ದೇಶ ಕಟ್ಟೋದು? ಆರ್ ಎಸ್ ಎಸ್ ಕಾರ್ಯಕರ್ತ ಅಲ್ವಾ ಇವನು? ಸಕ್ರಿಯ ಕಾರ್ಯಕರ್ತ ಅಲ್ವಾ? ಆರ್ ಎಸ್ನವ್ರು ಇದ್ರ ಹಿಂದೆ ಅಲ್ವಾ? ಇವನು ಮಂಪರ್ ಪರೀಕ್ಷೆ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಈಚೆ ಬಂದ್ಬಿಡ್ತದೆ ಎಲ್ಲ. ಇದರಿಂದ ಯಾರಿದ್ದಾರೆ? Ashok ಇದ್ದಾರಾ? ಛಲವಾದಿ ನಾರಾಯಣ ಸ್ವಾಮಿ ಇದ್ದಾರಾ? ಪ್ರತಾಪ್ ಸಿಂಹ ಇದ್ದಾರಾ? ಯಾವ ಆರ್ ಎಸ್ ಮುಖಂಡಿದ್ದಾರೆ? ಯಾರು ಹೇಳ್ಕೊಟ್ಟು ಮಾಡಿಸ್ತಾ ಇದ್ದಾರೆ? ಸ್ವಂತ ಸ್ವಂತ ಮಾಡುವಂಥದ್ದಕ್ಕೆ ಅವಕಾಶ ಇಲ್ಲ. ಡೆಫಿನೆಟಾಗಿ ಹಂಡ್ರೆಡ್ ಪರ್ಸೆಂಟು ಬಿ ಜೆ ಪಿಯವರು ಮತ್ತು ಆರ್ ಎಸ್ ಎಸ್ನವರು ಇವನು ಹಿಂದೆ ಇದ್ದಾರೆ, ನೂರಕ್ಕೂ ನೂರಷ್ಟು ಇದ್ದಾರೆ. ಈ ಹಾದಿನಲ್ಲಿ ತನಿಖೆ ಯಾಕೆ ಮಾಡ್ತಾ ಇಲ್ಲ ನಾವು ಪೊಲೀಸ್ನವ್ರು ಕೇಳ್ತಾ ಇದ್ದೀವಿ. ಇದನ್ನು ಮರ್ತೇ ಬಿಟ್ರು. ಇವನು ಹಾಕಿದ ಪೋಸ್ಟರ್ ಬಗ್ಗೆ ತಲೆನೇ ಕೆಡ್ಸ್ಕೊತಾರೆ, ಎಲ್ಲೂ ಇಲ್ಲ, ಹೇಳಿಕೆನೇ ಇಲ್ಲ. ಬರೀ ಮುಸ್ಲಿಮ್ಸ್ ಬಂದರು ಕಲ್ಲೊಡೆದ್ರು ಸ್ಟೇಷನ್ ಕೆ ಜಿ ಹಳ್ಳಿ, ಡಿ ಜೆ ಹಳ್ಳಿ, ಇದು ಹುಬ್ಳಿ, ಅದೆಲ್ಲ ಇಲ್ಲೆಲ್ಲೋ ಇನ್ನೆಲ್ಲೋ ಆಗಿದ್ದ ಕಾರ್ಯಕ್ರಮಕ್ಕೆ ಓಲೈಸಿ ಹೋಲಿಸಿ ಇದನ್ನು ಬಿಂಬಿಸುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ.